ನಂಬರ್ ಕೊಡ್ಬೇಕು, ಇದ್ರ ನಂಬರ್ ಬರ್ಕೊಡು, ಫೋನ್ ನಂಬರ್ ನಂಬರ್
ಸ್ವಲ್ಪ ಸ್ವಲ್ಪ ಅವಾಯ್ಡ್ ಆಗ್ರಿ.
ದಯವಿಟ್ಟು ನುಗ್ಗಬೇಡಿ, ನುಗ್ಗು ನುಗ್ಗಬೇಡಿ, ಪ್ಲೀಸ್ ನುಗ್ಗಬೇಡಿ. ಕೇಳಿ ಎಲ್ಲರೂ ಕೇಳಿ.
ಸ್ವಲ್ಪ ಸೈಡ್ ಆಗ್ರಿ.
ಸ್ವಲ್ಪ ಸ್ವಲ್ಪ
ಬಿಟ್ಟು ಬಿಟ್ಟು ಮಾಡ್ತಾ ಇದ್ದೀನಿ.
ಆಯ್ತು, ಹುಷಾರಾಗಿ ಹೋಗ್ಬೇಕು, ಹುಷಾರಾಗಿ ಹೋಗ್ಬೇಕು. ಆಯ್ತು ಆಯ್ತು, ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾ, ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಅಣ್ಣ, ಚೂರು ಈ ಕಡೆ ಬನ್ನಿ ಅಣ್ಣ, ನುಗ್ಗಬೇಡಿ ಪ್ಲೀಸ್. ಅವ್ರಿಗೆ ದಾರಿ ದಾರಿ ಮಾಡ್ಕೊಡಿ.
ಸಾಯಂಕಾಲ ಇಲ್ಲ. ನಂಬರ್ ಸಿಗಲ್ಲ ಸರ್, ನಂಬರ್ ಇಲ್ಲ ಅವ್ರದ್ದು. ಟೂ ನೈನ್ ಟೂಗೆ ಕಾಲ್ ಮಾಡಿ, ಬೆಳಗ್ಗೆ ಮೂರು ಗಂಟೆ ನಾಲ್ಕು ಗಂಟೆ ತನಕ ಸಿಗ್ತದೆ, ಕಾಲ್ ಮಾಡಿ. ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ಬೇಕು ನೀವು, ನನ್ನ ನಂಬರ್ ಸಿಗಲ್ಲ ಅಮ್ಮ. ಗುರುಗಳ ನಂಬರ್ಗೆ ಕಾಲ್ ಮಾಡಿ, ಟೂ ನೈನ್ ಟುಗೆ ಟೂ ನೈನ್ ಟೂಗೆ ಕಾಲ್ ಮಾಡಿ, ಸಿಗ್ತಾರೆ.
ಸಿಗ್ತಾ ಇಲ್ಲ.
ಬೆಳಗ್ಗೆ ಮೂರು ಗಂಟೆಯಿಂದ ನಾಲ್ಕು ಗಂಟೆ ತನಕ ಸಿಕ್ಕೇ ಸಿಗ್ತಾರೆ, ರಥ ಹೇಳ್ಕೊಡ್ತಾರೆ, ಫೋನ್ ಮಾಡಿ. ಗೊತ್ತಿಲ್ಲ ಅಂತ ಎಲ್ಲಿ ಅಂತ ಹೇಳಲಿಲ್ಲ ಇನ್ನುವೇ. ಬರ್ರಿ ಬರ್ರಿ ಬರ್ರಿ.
ತಗೊಳ್ಳಿ ತಗೊಳ್ಳಿ, ಹಂಗೆ ತಗೊಂಡ್ಬಿಡ್ಬೇಕು. ಆಯ್ತು ಆಯ್ತು
ಅಯ್ಯೋ, ಕಾಲ್ ಬಿಡ್ಬೇಡ್ರಿ.
ಆಯ್ತು ಆಯ್ತು ಆಯ್ತು. ನೀವು ಅಲ್ಲಿ ಬನ್ನಿ.
ಯಾರು ಅರ್ಜೆಂಟ್ ಹೋಗೋರಿದ್ದಾರೆ ಮಾತ್ರ ಬರ್ರಿ.
ಏನು ಮಾಡೋದು? ಹಾಂ, ಕೊಡಿ ಫೋನ್ ನಂಬರ್ ಬರೀರಿ.
ಹಾಂ
ರಾಯಚೂರು
ರಾಯಚೂರಿಗೆ ಅವ್ರ ಮನೆಗೆ.
ಸ್ಟೇ ಆಗ್ಬಿಟ್ಟು ಬೆಳಗ್ಗೆ ಹೊರಟ್ಬಿಡೋದ ಆಗಲ್ಲ ಸರ್ ನಡೆಯೋಕ್ಕೆ.
ಕಾರ್ತಿಕರ ಇಲ್ಲೇ ಇದ್ದಾರೆ. ಇಲ್ಲ, ಫೋನ್
ಇಲ್ಲಿ ನೋಡಿ ಇಲ್ಲಿ.
ನನ್ನ ಕೈ ಕೊಟ್ಟರೆ ಎಲ್ಲ.
<laughs>
ಆಯ್ತು, ಗೆದ್ದೋದಿ ನೀನು. ಆಯ್ತು, ಈಗ ನೋಡಿ ಇಲ್ಲಿ ಬಂದಿದ್ದೀರಂದ್ರೆ ಒಳ್ಳೆ ಕ್ಷೇತ್ರ ಇದು, ಪುಣ್ಯ ಕ್ಷೇತ್ರ, ಕೆಲಸ ಆಗೇ ಆಗುತ್ತೆ. ಆಯ್ತು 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 ಆಯ್ತು, ಹೊರಡಿ ಹೊರಡಿ, ನಾನು ಬರ್ತೀನಿ. ಪಾಂಡವಪುರ ಹೋದಾಗ ಭೇಟಿ ಆಗ್ತೀನಿ, ಪಾಂಡವಪುರ ಬಂದಾಗ ಭೇಟಿ ಆಗ್ತೀನಿ.
ಹಾಂ, ಇಲ್ಲೇ ಇದ್ದೀನಿ
ಆಯ್ತು, ಈ ಸಲ ಈ ಸಲ ಖಂಡಿತ ಈ ಸಲ. ಆಯ್ತು ಆಯ್ತು ಆಯ್ತು, ಅಲ್ಲಿ ಕೊಡಿ, ಕಾರ್ತಿಕ್ ಹೋಗ್ತೀನಿ. ಮಗ ಬರ್ತಲ್ಲ ಪೂಜೆ. ಆಯ್ತು, ಗ್ಯಾರಂಟಿ ಆಗುತ್ತೆ ಈ ಸಲ ಆಗುತ್ತೆ. ಆಯ್ತು, ಗಾಡಿ ಕಾರ್ ಆ ಕಡೆ ಬರಕ್ ಹೇಳಿ.
ಸರ್. ಕಾರ್ ಬರೋಕ್ಕೆ ಹೇಳಿ, ಫೋನ್ ಮಾಡಿ. ನನ್ನ ನಂಬರ್ ಸಿಗಲ್ಲಮ್ಮ. ಡೈಲಿ I I daily ಐನೂರು ಜನ ಫೋನ್ ಮಾಡ್ತಾನೆ, ಯಾರಿಗಂತ ಕೊಡಲಿ ಹೇಳಿ. ಗುರುಗಳು ಬಾ ಅಂದರೆ ಬನ್ನಿ, ಇಲ್ಲ ಸುಮ್ಮನೆ ಇರೋ, ಬರೋಕೆ ಹೋಗ್ಬೇಡಿ. ಯಾಕೆ ಅವರು ಕಂಡು ಬೇರೆಯವ್ರ ಮನೇಲಿ ಇದ್ದಾರೆ. ಅಕ್ಕ ಬಾ ಅಂದರೆ ಮಾತ್ರ ಹೇಳು. ಹ್ಞೂ, ಅವ್ರು ಬೇಜಾರು ಮಾಡ್ಕೊತಾರೆ ಮುಂದೆ ಅವರು. ಫೋನ್ ಮಾಡಿ ಅಮ್ಯಾಕಿಂದ, ಯಾವಾಗ ಹೇಳಿದ್ರು ಬಾ ಅಂತ ಕೇಳ್ಕೊಳ್ಳಿ. ಇನ್ನೊಂದು ಟ್ರಿಪ್ ಏನಂತ ಸರ್. ನನ್ನ ನಂಬರ್ ಏನಕ್ಕೆ ಸರ್? ಇಲ್ಲಿ ಇವಾಗ ಅಕ್ಕ ನಂಬರ್ ತೊಗೊಳ್ಳಿ. ಅಕ್ಕ ನಂಬರ್ ಕೊಡು ನಿಂದು.
ಆಯ್ತು, ಈಗ ನಾನೇ ಇಲ್ಲ ನಂಬರ್ ಕೊಟ್ಟಿದ್ದೀರಲ್ವಾ, ಫೋನ್ ಬಂದೇ ಬರ್ತೀನಿ ನೋಡಿ ಸೋಮವಾರ. ಆಯ್ತಾ, ಚಿಂತಿಸಬೇಡಿ. ಖಂಡಿತ ಮಾತಂದ್ರೆ ಮಾತು. ಆಯ್ತಾ, ನೀವು ಬನ್ನಿ.
ಅದುವೇ
ಆಯ್ತು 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 ಆಯ್ತು, ಸಾಕು. ಇಲ್ಲ, ಹ್ಞೂ ಆಯ್ತು, ಹ್ಞೂ ಆಯ್ತು, ಒಳ್ಳೇದಾಗಲಿ. ಆಯ್ತು ಆಯ್ತು, ಟೈಮ್ ಆಗುತ್ತೆ, ಹುಷಾರಾಗಿ ಹೋಗ್ಬೇಕು.
ಒಂದೇ ಒಂದು ಫೋಟೋ,
ಸರ್ ಎಷ್ಟು ಟ್ರಿಪ್ ತಗೋತೀರಾ?
ಅಕ್ಕ ಒಂದೇ ಒಂದು ಫೋಟೋ ಅಪ್ಪಾಜಿ.
ಈ ಬ್ಯಾಗ್ ಎಲ್ಲ
ನಿನ್ನ ಬ್ಯಾಗ್ ಎಲ್ಲೈತೆ?
ಸರ್ ಒಂದು ಫೋಟೋ ತಗ್ಸೋ ತರ್ತೀರಿ. ಗುರುಗಳು ಗುರುಗಳು ಒಂದೇ ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್.
ಗುರುಗಳ
ಆಮೇಲೆ ನೀವು ಈಗ ಯಾಕೆ ಸುಮ್ಮನೆ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ?
ನನಗೆ ತೊಳ್ತೀಯಲ್ಲಪ್ಪ ನೀನು.
ಈಗ ಜಾಗ ತೊಗೊಂಬಿಡಿ, ಜಾಗ ತೊಗೊಂಡು ಮನೆ ಇದೆ ನಿಮ್ದು?
ಮಧ್ಯೆ ಹಾಕ್ಬೇಡಿ ಸರ್, ಫೋನ್ ತೆಗಿಬಿಡಿ. ಸಾಕು ಬನ್ನಿ ಸರ್, ಎಷ್ಟು ತೆಗಿತೀರಾ ಸಾಕು ಬನ್ನಿ.
ಅಲ್ಲ, ಅಷ್ಟೇ
ಯಾವಾಗ ಹೇಳಿದ್ರು ಏನಂತ
ರಾಯಚೂರಿಗೆ ಬನ್ನಿ.
ಗೊತ್ತಿಲ್ಲ ಸರ್, ಇಲ್ಲಿ ಕೇಳಬೇಕು ಅವ್ರಿಗೆ.
ಕಾರ್ ಕಾರೇ ಬಂತ ಅಲ್ಲಿ.
ಬರ್ತಾ ಇದೆ, ಬರ್ತಾ ಬನ್ನಿ ಗುರುಗಳ. ಗೊತ್ತಿಲ್ಲ ಎಲ್ಲಿ ಅಂತ ಕೇಳ್ಕೊಳ್ಳಿ, ಕನ್ಫರ್ಮ್ ಕೇಳ್ಕೊಳ್ಳಿ ಎಲ್ಲಿ ಅಂತ. ಅಂತ ನಂಗೆ ಗೊತ್ತಿಲ್ಲ. ಹಾಂ, ಏನಂತ ನನ್ಗೆ ಗೊತ್ತಿಲ್ಲ, ಕೇಳ್ಕೊಳ್ಳಿ ಎಲ್ಲಿ ಅಂತ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಕೇಳ್ಕೊಳ್ಳಿ ಅಮ್ಮ. ನನಗೆ ನನಗೆ ಹೇಳಿದ್ರೆ ಹಂಗೇನು ಪ್ರಯೋಜನ, ನಂಗೆ ಗೊತ್ತಿಲ್ಲ. ನನಗೆ ರಥ ಇಲ್ಲಿ ಹೇಳಲ್ಲಮ್ಮ ಅವರು, ಬುಕ್ ತಂದಿಲ್ಲ, ರಥ ಬುಕ್ ಹೇಳಿಲ್ಲ, ತಂದಿಲ್ಲ ಅವರು. ಹಾಂ
ನಿಮ್ಮನ್ ಕೇಳ್ರಿ ಅಂತಾರೆ.
ಬನ್ನಿ ಅಮ್ಮ, ಅಲ್ಲಿ ಬನ್ನಿ ಕಾರ್ತಿಕ್, ಇವ್ರ ಜೊತೆ ಬನ್ನಿ, ಇವ್ರು ಬಂದವರು.
ಓಕೆ ಓಕೆ ಸರಿ ಅಮ್ಮ. ಹಾಂ ಮಾಡಿ ಬನ್ನಿ.
ಚಲ್ಕೆರಕ್ಕ ಫೋನ್ ಮಾಡಿದ್ದೀನಿ.
ಹೇಳೋಣ, ಬರ್ಲಿ ಬಿಡೋಣ, ಇಷ್ಟು ಬೆಂಗಳೂರು ಬಂದಿವಣ್ಣ, ಪ್ಲೀಸ್ ಅಣ್ಣ.
ಅಣ್ಣ, ಅಮ್ಮ, ನಾವು I T C ಲೇಔಟಲ್ಲಿ ತಾನೇ ಇರೋದು ನೀವು? ಹಾಂ, I D S M T layout, correct. I D S M T layout, Apollo. ಅದ್ರ ಮುಂದೆ ಟವರ್ ಇದೆ ಗೊತ್ತಾ? ಟವರ್ ಬ್ಯಾಕ್ ಸೈಡ್ ಮನೆನೇ ಅವ್ರದ್ದು.
ಸರಿ ಸರಿ, ಮಾಡಿ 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 ಮಾಡಿ.
ಸರ್, ನನಗೆ ಗೊತ್ತಿಲ್ಲ, ಕೇಳಿ.
ಅಲ್ಲ, ಅವರೇ ಹೇಳಿದ್ದಾರೆ ಬಾ ಅಂತಂದು.
ಗೊತ್ತಿಲ್ಲ, ಕೇಳಿ ಅವ್ರಿಗೆ ಎಲ್ಲಿ ಅಂತ ಕೇಳಿ ಸರ್, ಕನ್ಫರ್ಮ್ ಮಾಡ್ಕೊಳ್ಳಿ ಸರ್. ಕೇಳಿ ಅವ್ರಿಗೆ, ಕೇಳಿ ಎಲ್ಲಿ ಅಡ್ರೆಸ್ ಅಂತ ಕೇಳಿ, ನನಗೆ ಗೊತ್ತಿಲ್ಲ.
ಸ್ವಲ್ಪ ಹೇಳ್ಬಿಡಿ ಅಣ್ಣ ನಮಗೆ.
ಊಟ ಮಾ- ಅದು ಇದೇ ರೀತಿ ಹೇಳೋದು ಹಿಂಗಾರದಲ್ಲಿ.
ಅಲ್ಲೇ ಇರ್ತಾರೆ
ಆಯ್ತು, ಹುಷಾರಾಗಿ ಹೋಗ್ಬೇಕು ನೀವು ಬಾ.
ಸರ್. ನನ್ನ ನಂಬರ್ ಸುಮ್ಮನೆ ಯಾಕೆ ಸುಮ್ಮನೆ ಗುರುಗಳಿಗೆ ಕಾಲ್ ಮಾಡಿ.
ಆ ಹುಷಾರಾಗಿ ಹೋಗ್ಬೇಕು ಸ್ವಾಮಿ, ದಯವಿಟ್ಟು ಹೇಳ್ತಾ ಇದೀನಿ, ಹುಷಾರಾಗಿ ಹೋಗ್ಬೇಕು ಸ್ವಾಮಿ, ಹುಷಾರಾಗಿ. ಯಾವ ಊರಿಂದ ಬಂದಿದ್ರೆ ಹುಷಾರಾಗಿ ಹೋಗ್ಬೇಕು. ನೀವೆಲ್ಲಿ ಅವರು? ದಾರಿ ಬಿಡಿ, ದಾರಿ ಬಿಡಿ.
ಕೆಲಸ ಮಾಡಿ,
ಏನಿಲ್ಲಮ್ಮ, ಅದಕ್ಕೆ ಬೇಜಾರು ಮಾಡ್ಕೊಬೇಡ.
ಅಕ್ಕ, ಲಗೇಜ್ ಎಲ್ಲ ಸಿಕ್ತಾ?
ಸಿಕ್ಕಂತ ಬ್ಯಾಗ್ಗಳು.
ಕೆಲಸ ಮಾಡಿ ಅಕ್ಕ, ಬ್ಯಾಗ್ ಸಿ ಒಂದು ಉಂಟಂತೆ. ಇವರು ಅಕ್ಕ ಇದ್ದಾರೆ, ಫೋನ್ ಮಾಡಿದ್ದಾರೆ. ಒಂದು ಕೆಲಸ ಮಾಡಿ ಅಕ್ಕ, ಅದು ಹಿಡ್ಕೊಂಡು ಬರ್ತೀರಾ ಅಲ್ಲಿಗೆ?
ರಾಯ್ ರಾಯಚೂರು ಬರ್ತಾ
ರಾಯಚೂರು ಮನೆ ಬರ್ತೀರಲ್ಲ?
ಅವ್ರು ಚಳ್ಳಕೆರೆ ಹಾಕೊಂಡು ಹೊಂಟು ಕಾರ್ತಿಕ್ ಅಣ್ಣನವ್ರು ವಿಡಿಯೋ ಇದೆ.
ಇಲ್ಲ, ಇನ್ನೂ ಬಂದಿಲ್ಲ, ಬರ್ತಾ ಇದೆ. ಆ ಕಾರ್ ಬರ್ತು, ಲಕ್ಷ್ಮೀ ಮೇಡಮ್ ಅವ್ರದ್ದು.